Hi everyone, welcome back to my YouTube channel. ನಾನಿವತ್ತು ನಮ್ಮನೇಲಿರೋ ಗುಡಾಣಗಳನ್ನ ತೋರಿಸ್ತಾ ಇದ್ದೀನಿ. ಹಿಂದಿನ ಕಾಲದಲ್ಲಿ ನಮ್ಮ ಅಜ್ಜಿ ಈ ಗುಡಾಣಗಳನ್ನ ಯೂಸ್ ಮಾಡ್ತಾಯಿದ್ರು. ಆ ಗುಡಾಣಗಳನ್ನ ಏನಕ್ಕೆ ಯೂಸ್ ಮಾಡ್ತಾಯಿದ್ರು ಅಂದರೆ, ರಾಗಿ ತುಂಬಕ್ಕೆ, ಜೋಳ ತುಂಬಕ್ಕೆ, ಕಡಲೆಕಾಯಿ ತುಂಬಕ್ಕೆ, ಆ ಥರ ಒಂದೊಂದು ಗುಡಾಣಗಳನ್ನ ಒಂದೊಂದು ಪರ್ಪಸ್ಸಿಗೆ ಯೂಸ್ ಮಾಡ್ತಾಯಿದ್ರು. ಸ್ಟಿಲ್ ಅದನ್ನೆಲ್ಲ ನಾವಿನ್ನೂ ಇಟ್ಕೊಂಡಿದ್ದೀವಿ. ಇದು ಗುಂಬ ಅಂತಾರೆ, ಮಡಕೆ ಗುಂಬ. ಇದು ಚಿಕ್ಕದು. ನಮ್ಮನೇಲಿ ಈಗಲೂ ಕ್ಯಾಸ್ಟರ್ ಆಯಿಲ್ ಅಂದರೆ ಹರಳೆಣ್ಣೆನ, ಹರಳೆಣ್ಣೆ ದೇಹಕ್ಕೆ ತುಂಬ ತಂಪು. ಹರಳೆಣ್ಣೆನ ನಮ್ಮ ಅಜ್ಜಿನೇ ಕಾಯಿಸ್ತಾರೆ. ನ್ಯಾಚುರಲ್ಲಾಗಿ ನಾವೇ ಮನೆಯಲ್ಲಿ ಅದನ್ನು ಪ್ರಿಪೇರ್ ಮಾಡ್ತೀವಿ. ಪ್ರಿಪೇರ್ ಮಾಡಿದ ಮೇಲೆ ಈ ಗುಂಬಗಳು ಏನಿದೆ, ಹರಳೆಣ್ಣೆ ಗುಂಬಗಳು, ಇದಕ್ಕೆ ಸ್ಟೋರ್ ಮಾಡ್ತೀವಿ. ಅಂದರೆ ಒಂದ್ಸಲಿ ಹರಳೆಣ್ಣೆ ಕಾಯಿಸಿದ್ರೆ ಅದನ್ನು up to five years use ಮಾಡ್ತೀವಿ. ಅದು ದೊಡ್ಡ ಗುಂಬಗಳು ಇದೆಯಲ್ಲ, ಕಾಣಿಸ್ತಿದೆಯಲ್ಲ, ಅದರಲ್ಲಿ ಹರಳೆಣ್ಣೆ ಎಲ್ಲ ಸ್ಟೋರ್ ಮಾಡ್ತೀವಿ. ನಾವು ಡೈಲಿ ಯೂಸ್ ಮಾಡೋಕ್ಕೆ ಈ ಚಿಕ್ಕ ಗುಂಬಗೆ ಸ್ಟೋರ್ ಮಾಡ್ಕೊತೀವಿ. ಆಮೇಲೆ ಆ ಸ್ಪೂನ್, ಸಿಲ್ವರ್ ಸ್ಪೂನು ನೋಡ್ತಾ ಇದ್ದೀರಲ್ಲ, ಅದು around one fifty years two years ಬ್ಯಾಕ್ದು, ನಮ್ಮ ಮುತ್ತಜ್ಜಿ ಮುತ್ತಾತನ ಕಾಲದ್ದು. ಅದನ್ನು ಎಣ್ಣೆಗೆ ಅಂತಲೇ ಮಾಡಿಸಿದ್ರಂತೆ ನಮ್ಮ ತಾತ. ಸೊ ಅದನ್ನಿನ್ನೂ ಯೂಸ್ ಮಾಡಿದ್ದಾರೆ. ಮತ್ತು ಇದು ಕಾಗದದ ಕುಕ್ಕೆ, ಇದು ಕಾಗದದಲ್ಲೇ ಮಾಡಿರೋ ಅಂಥ ಕುಕ್ಕೆ ಅದು. ಆವಾಗೆಲ್ಲ ಆ ಪೇಪರ್ನ ಯೂಸ್ ಮಾಡ್ಕೊಳ್ಳೋರು, ಕುಕ್ಕೆಗಳನ್ನ ಮಾಡೋಕ್ಕೆ, ಎಡ್ಗೆಗಳನ್ನ ಮಾಡೋರು. ಅದನ್ನೆಲ್ಲ ಕಾಗದದಲ್ಲಿ ಮಾಡಿಬಿಟ್ಟು ಮತ್ತು ರಾಗಿ ಜೋಳ ಎಲ್ಲ ತುಂಬಕ್ಕೆ ಯೂಸ್ ಮಾಡ್ತಿದ್ರು. ನಾನು ಕೂಡ ನೋಡಿದ್ದೀನಿ. ಇದು ಮಂತು ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿರುತ್ತೆ, ನೈಂಟೀಸ್ ಕಿಡ್ಸಿಗೆಲ್ಲ ಈ ಮಂತು ಗೊತ್ತಿರುತ್ತೆ. ಈ ಮಂತನ್ನ ನಾನು ನೋಡ್ದಂಗೆ ಟೂ ಇಯರ್ಸ್ ಬ್ಯಾಕ್ವರೆಗೂ ನಮ್ಮ ಅಜ್ಜಿ ಇದರಲ್ಲೇ ಮೊಸರು ಕಡಿತಾಯಿದ್ರು ಬೆಣ್ಣೆ ಮಾಡೋಕ್ಕೆ. ಅದು ಮಡಿಕೆನಲ್ಲಿ ಕಡಿತಾಯಿದ್ರು. ನಿಮಗೆ ಅದು ಒಂದು ಸ್ಕಿಲ್ಸು, ಮಡಿಕೆನಲ್ಲಿ ಮೊಸರು ಕಡಿದು ಬೆಣ್ಣೆ ತೆಗೆಯೋದು. ಒಂದು ಸ್ವಲ್ಪ ಮಂತು ಮಿಸ್ ಆದ್ರೂ ಮಡಿಕೆ ಒಡೆಯೋ ಚಾನ್ಸಸ್ ತುಂಬ ಇರುತ್ತೆ. ನಮ್ಮ ಅಜ್ಜಿ ಮಡಿಕೆನಲ್ಲೇ ಮೊಸರು ಕಡಿದು ಬೆಣ್ಣೆ ಮಾಡಿ ಮಜ್ಜಿಗೆ ಮಾಡ್ತಾಯಿದ್ರು. ಈ ಮಂತನ್ನ ಆಲ್ಮೋಸ್ಟ್ ನಾನು ನೋಡಿದಾಗಿಂದ ನಮ್ಮ ಅಜ್ಜಿ ಒಂದು ಸಿಕ್ಸ್ಟಿ ಸೆವೆಂಟಿ ಇಯರ್ಸ್ ಯೂಸ್ ಮಾಡಿದ್ದಾರೆ. ಇವಾಗ ಒಂದು ಟೂ ಇಯರ್ಸಿಂದ ಅದನ್ನು ಅವರು ಯೂಸ್ ಮಾಡ್ತಾಯಿಲ್ಲ, ಅವ್ರಿಗೆ ಏಜ್ ಆಗಿರೋದ್ರಿಂದ ಎತ್ತಿಟ್ಟಿದ್ದೀವಿ. ಇವೆಲ್ಲ ಕಾಗದದ ಎಡಿಗೆಗಳು ತುಂಬ ಇದ್ದಾವೆ ನಮ್ಮ ಮನೆಯಲ್ಲಿ. ಇವಾಗ ಕೆಲವೊಂದನ್ನು ಚೆನ್ನಾಗಿರೋದು ನಾವು ಯೂಸ್ ಮಾಡ್ಕೋತಿದ್ದೀವಿ, ಇನ್ನೆಲ್ಲದನ್ನು ಹಾಗೆ ಎತ್ತಿಟ್ಬಿಟ್ಟಿದ್ದೀವಿ. ಅಂದರೆ ರಾಗಿ ತುಂಬಕ್ಕೆ, ಜೋಳ ತುಂಬಕ್ಕೆ ಇವನ್ನ ಅವಾಗೆಲ್ಲ ಯೂಸ್ ಮಾಡ್ತಾಯಿದ್ರು ತುಂಬ. ನೋಡಿ ಇನ್ನು ಎಷ್ಟು ಚೆನ್ನಾಗಿದೆ. ಅದನ್ನು ಕೈಯಲ್ಲೇ ಮಾಡಿರೋದು ನಮ್ಮ ಅಜ್ಜಿ. ಅವಾಗೆಲ್ಲ ಸಮ್ಮರ್ ಬಂತು ಅಂದರೆ ಇದೇ ಅಂತೆ ಮಾಡ್ತಾಯಿದ್ದಿದ್ದು ಅವರು, ಎಡ್ಗೆಗಳು ಮಾಡೋದು ಪೇಪರಲ್ಲಿ, ಮತ್ತು ಇದನ್ನು ಒಣಗಿಸೋದು. ಇದಕ್ಕೊಂದು ಸ್ವಲ್ಪ ನೀರು ಬಿದ್ರೂ ಹಾಳಾಗುತ್ತೆ, ಯಾಕೆಂದರೆ ಇದು ಕಾಗದದಲ್ಲಿ ಮಾಡಿರೋದ್ರಿಂದ. ಆಮೇಲೆ ನೆಕ್ಸ್ಟು ಇದು ಸಡ್ಡೆ.
ರಾಗಿ ಸಡ್ಡೆ. ಈ ರಾಗಿ ಸಡ್ಡೆ ಅಂದರೆ ರಾಗಿ ಹಾಕ್ತೀವಲ್ಲ ಹೊಲಕ್ಕೆ, ಆವಾಗ ಈ ಸಡ್ಡೆ ಯೂಸ್ ಮಾಡಿಕೊಂಡು ರಾಗಿನ ಸಾಲುಗಳಿಗೆ ಬಿಡ್ತಾಯಿದ್ರು. ನಾನು ನೋಡಿದ್ದೀನಿ ಚಿಕ್ಕವಳಿದ್ದಾಗ. ಇವಾಗೆಲ್ಲ ಕೈಯಲ್ಲೇ ಬಿಡ್ತಾರೆ ರಾಗಿನ. ಆದರೆ ಮೋಸ್ಟ್ ಆಫ್ the times ನಮ್ಮನೇಲಿ ಸಡ್ಡೆ ಯೂಸ್ ಮಾಡೇ ರಾಗಿನ ಹೊಲಕ್ಕೆ ಹಾಕ್ತಾಯಿದ್ದಿದ್ದು. ಆಮೇಲೆ ನೆಕ್ಸ್ಟ್ ಬಂದು ಈ ಕುಡ್ಲುಗಳು, ಕಳೆ ಕುಡ್ಲು, ಮತ್ತು ಅಲ್ಲಿ ಕಾಣಿಸ್ತಿದೆಯಲ್ಲ ಅದು ಕೊಕೊನಟ್ ಗ್ರೇಟ್ ಮಾಡೋಕ್ಕೆ ಚಿಕ್ಕದು, ಅದು ಇವಾಗ ಸ್ಟೀಲಲ್ಲಿ ಬಂದಿದೆ. ಮತ್ತು ಹುಣಸೆ ಹಣ್ಣೆಲ್ಲ ಆವಾಗ, ಇವಾಗೆಲ್ಲ ನಾವು ಅಂಗಡಿನಲ್ಲಿ ತರ್ತೀವಿ ಹುಣಸೆ ಹಣ್ಣು, ಬಟ್ ಆವಾಗೆಲ್ಲ ಮರದಲ್ಲಿ ಕಿತ್ಕೊಂಡು ಹುಣಸೆ ಹಣ್ಣನ್ನ ನಾವೇ ಎಲ್ಲ ಬೀಜ ಎಲ್ಲ ಬಿಡಿಸ್ಬಿಟ್ಟು ಇಟ್ಕೊತಾ ಇದ್ವಿ. ಅದು ಆ ಕಡೆ ಇರೋದು ಹುಣಸೆಹಣ್ಣು ಕೆಚ್ಚೋಕೆ ಇಟ್ಕೊಂಡಿರೋದು, ಇದು ಹುಣಸೆಹಣ್ಣು ಕೆಚ್ಚೋದು. ಈಗಲೂ ಯೂಸ್ ಮಾಡ್ತಾರೆ ನಮ್ಮ ಅಜ್ಜಿ, ನಮ್ಮ ಮನೇಲಿ ಹುಣಸೆ ಮರ ಇರೋದ್ರಿಂದ. ಸೊ ಯಾವುದೂ ಓಲ್ಡ್ ಸ್ಪೆಸಿಮನ್ಸ್ ಅಥವಾ ಓಲ್ಡ್ ಸ್ಟಫ್ಸ್ ಯಾವುದೂ ನಾವು ಹಾಳು ಮಾಡಿಲ್ಲ. ನನಗೆ ಅದ್ರ ಜೊತೆ ಒಂದು ಎಮೋಷನ್ಸ್ ಇದೆ, ಸೊ ಹಂಗಾಗಿ ಯಾವುದೂ ಹಾಳು ಮಾಡೋಕ್ಕೆ ಬಿಟ್ಟಿಲ್ಲ. ನೀವು ಕೂಡ ನಿಮ್ಮ ಮನೆಯಲ್ಲಿ ಈ ಥರ ಪ್ರೈಸ್ಲೆಸ್ ಟ್ರೆಡಿಷ್ನಲ್ ಸ್ಪೆಸಿಮನ್ಸ್ ಇದ್ದರೆ ಯಾವುದನ್ನು ಹಾಳಾಗಕ್ಕೆ ಬಿಡಬೇಡಿ. ಏಕೆಂದರೆ ನಮ್ಮ ಮಕ್ಕಳಿಗೆ ನೆಕ್ಸ್ಟು ನಾವು ಇದನ್ನೆಲ್ಲ ಮ್ಯೂಸಿಯಮಲ್ಲಿ ತೋರಿಸೋ ಬದಲು ನಮ್ಮ ಮನೇಲೇ ನಾಲೆಡ್ಜ್ ಟ್ರಾನ್ಸ್ಫರ್ ಮಾಡ್ಬೋದು. Thank you for watching my vlog. Keep supporting my videos. Thank you.